ಇಪ್ಪತ್ತೈದು ವರ್ಷಗಳ ಬಳಿಕ ಒಂದಾದ ಗೆಳೆಯ ಗೆಳತಿಯರು.
ಸವಿ ಸವಿ ನೆನಪು ಸಾವಿರ ನೆನಪು.
ಹಳೆಯ ದಿನಗಳನ್ನ ನೆನಪು ಮಾಡಿದ ಸುಮಧುರ ಕ್ಷಣ.
ನೆನಪುಗಳ ಮಾತು ಮಧುರ.
ಬರೋಬ್ಬರಿ ಇಪ್ಪತ್ತೈದು ವರ್ಷಗಳ ನಂತರ ಒಂದಾದ ಗೆಳೆಯ ಗೆಳತಿಯರು ತಮ್ಮ ಆತ್ಮೀಯ ಕುಚುಕುಗಳನ್ನ ಕಂಡು ಸಂಭ್ರಮಿಸಿದ ಕ್ಷಣ, ನೆಚ್ಚಿನ ಗುರುಗಳ ಪಾಠದ ಸವಿರುಚಿ, ಎಷ್ಟೊಂದು ಬದಲಾಗಿದ್ದೇವಲ್ಲ ಅನ್ನೋ ಭಾವುಕತೆ, ಇದೆಲ್ಲ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡ ಅಪರೂಪದ ಕ್ಷಣಗಳು. ಇವರೆಲ್ಲ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಪ್ರಾಥಮಿಕ ಮತ್ತು ಎರಡು ಸಾವಿರ ಎರಡು ಸಾವಿರದ ಒಂದನೇ ಸಾಲಿನಲ್ಲಿ ಪ್ರೌಢಶಾಲೆ ಮುಗಿಸಿದವರು. ಬಾದಾಮಿ ತಾಲೂಕಿನ ಕೆರೂರ್ ಪಟ್ಟಣ ಹಳೆಯ ವಿದ್ಯಾರ್ಥಿಗಳಿವರು. ಗಂಡ ಹೆಂಡತಿ ಮಕ್ಕಳೊಂದಿಗೆ ಶಾಲೆಗೆ ಆಗಮಿಸಿದ್ರು. ತಾವು ಕಲಿತ ಶಾಲೆಯಲ್ಲೇ ಗುರುವಂದನೆ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ತಮಗೆ ಕಲಿಸಿದ ಗುರುಗಳಿಗೆ ಹೂಮಳೆಗರೆದು ಸ್ವಾಗತಿಸಿದ್ರು. ನಿವೃತ್ತ ಶಿಕ್ಷಕಿಯೊಬ್ಬರು ಹಳೆಯ ವಿದ್ಯಾರ್ಥಿನಿಯರನ್ನು ಭೇಟಿಯಾದಾಗ ಆಶ್ಚರ್ಯ ಮತ್ತು ಸಂತಸಕ್ಕೆ ಒಳಗಾದ್ರು. ತಾವು ಆಡಿ ಬೆಳೆದ ಶಾಲಾ ಆವರಣದಲ್ಲಿ ಮತ್ತೆ ಒಂದು ಸುತ್ತು ತಿರುಗಾಡಿದ್ರು. ಅಷ್ಟೇ ಅಲ್ಲದೆ ತಾವು ಕುಳಿತು ಪಾಠ ಕೇಳಿದ ತರಗತಿಯಲ್ಲೇ ಎಲ್ಲರೂ ಹಾಜರಾಗಿದ್ರು. ಮೊದಲಿನಂತೆ ಶಿಕ್ಷಕರು ಅಟೆಂಡೆನ್ಸ್ ತಗೊಳ್ಳುವ ಮೂಲಕ ಆ ಹಳೆಯ ದಿನಗಳನ್ನ ಮತ್ತೆ ನೆನಪಾಗುವಂತೆ ಮಾಡಿದ್ರು.
ದೊಡ್ಡವರಾದ್ರೂ ಕೂಡ ಅವ್ರ ಹೆಸರು ನೆನಪಿದೆ. ರೂಪಾ ಕುಲಕರ್ಣಿ. ದೇಸಾಯಿ ಮೇಡಮ್ ಅವ್ರಿಗೆ ದಂಡ ವಸೂಲ್ ಮಾಡ್ಬೇಕು. ಸೆಕ್ರೆಟರಿ
ನಿವೃತ್ತ ಶಿಕ್ಷಕರಾದ D P Amalajhari, R R Shettar, Y D Radder, C S Naganur ಅವರಿಗೆ ಸನ್ಮಾನಿಸಲಾಯಿತು. ತಮ್ಮ ತಮ್ಮ ಜೀವನದ ನೆನಪುಗಳನ್ನ ಮೆಲುಕು ಹಾಕಲು ಈ ಕ್ಷಣ ಸಾಕ್ಷಿಯಾಯಿತು.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.